ನಮಸ್ತೆ ಆತ್ಮೇಲೆ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ವಾತಾವರಣ ಬದಲಾಗ್ತಾ ಇದ್ದಂಗೆ ಸುಮಾರು ಜನಕ್ಕೆ ಮೂಗು ಸೋರುವಿಕೆ, ರನ್ನಿಂಗ್ ನೋಸ್ ಮತ್ತು ಮೂಗು ಕಟ್ಟುವಿಕೆ, ಸದಾ ಕಾಲದಲ್ಲಿ ಕಫ, ಥ್ರೋಟಲ್ಲಿ ಎಸ್ಪೆಷಲಿ ಗಂಟಲಲ್ಲಿ ಕಫ ಇರೋ ಥರ ಫೀಲ್ ಆಗೋದು, ಕೆಮ್ಮಾಗೋದು, ಪದೇ ಪದೇ ಜೋರಾಗಿ ಉಸಿರೆಳೆಯೋದು, ಕಫ ಗಂಟ್ಲಿಗೆ ಬರುತ್ತೆ, ಎಲ್ಲಂದ್ರಲ್ಲಿ ಉಗುಳ್ತಾ ಇರ್ತದೆ, ಸ್ಪ್ಲಿಟ್ ಮಾಡ್ತಾ ಇರ್ತದೆ, ರೋಡಲ್ಲಿ ಎಲ್ಲಂದ್ರಲ್ಲಿ ಉಗುಳ್ತಾ ಇರ್ತದೆ. ಈ ರೀತಿ ಪದೇ ಪದೇ ಉಗುಳುವಿಕೆ, ಕಫ ಗಂಟ್ಲಲ್ಲಿ ಇರೋ ಥರನೇ ಇದ್ದರೆ ಅಥವಾ ಮೂಗು ಕಟ್ಟಿದರೆ, ಮೂಗು ಸೋರ್ತಾ ಇದ್ದರೆ ಅಂಥವರಿಗೆ ಕಲರ್ ಥೆರಪಿಯ ಚಿಕಿತ್ಸೆ. ಸುಜೋಕ್ನ ಕರೆಸ್ಪಾಂಡ್ನ ಪ್ರಕಾರ ಇದು ತಲೆ ಭಾಗ, ಇಲ್ಲಿ ಮೂಗಿನ ರಿಫ್ಲೆಕ್ಸು, ಹಾಗೆ ಇಲ್ಲಿ ಥ್ರೋಟ್ ರಿಫ್ಲೆಕ್ಸ್. ಎರಡು ಕಲರನ್ನು ಬಳಸೋದು, ಒಂದು ಬ್ಲ್ಯಾಕ್ ಕಲರು, ಒಂದು ರೆಡ್ ಕಲರ್. ಸೊ ಇಲ್ಲಿ ನೋಸ್ನ ರಿಫ್ಲೆಕ್ಸ್ಗೆ ಒಂದಿನ ಬ್ಲ್ಯಾಕ್ ಹಾಕೋದು, ಹಾಗೆ ಥ್ರೋಟ್ನ ರಿಫ್ಲೆಕ್ಸ್ಗೆ ಬ್ಲ್ಯಾಕ್ ಹಾಕೋದು, ಮೂಗಿನ ರಿಫ್ಲೆಕ್ಸ್ಗೆ ಮತ್ತು ಥ್ರೋಟ್ನ ರಿಫ್ಲೆಕ್ಸ್ಗೆ ಈ ರೀತಿ ಬ್ಲ್ಯಾಕ್ ಹಾಕೋದು. ಒನ್ ಡೇ ಬ್ಲ್ಯಾಕ್ ಹಾಕಿ ಅಥವಾ ದಿನದಲ್ಲಿ ಹಾಕ್ತೀರಂದರೆ ಒಂದು 2 ತಾಸು ಬ್ಲ್ಯಾಕ್ ಹಾಕೋದು, 2 ತಾಸು ರೆಡ್ ಹಾಕೋದು, ಕಂಪ್ಲೀಟಾಗಿ ಅಳಿಸ್ಬಿಟ್ಟು ಈ ರೀತಿ ಎರಡು ಹೆಬ್ಬೆಟ್ಟಿಗೂ ಒಂದೇ ಥರ ಕಲರ್ ಹಾಕೋದು. ಇಲ್ಲಿ ರೆಡ್ ಹಾಕಿದ್ರೆ ರೆಡ್ ಹಾಕಿ, ನಾನು ತೋರಿಸ್ಲಿಕ್ಕೆ ಹಾಕಿದ್ದೀನಿ. ಸೊ ಬ್ಲ್ಯಾಕ್ ಹಾಕಿದರೆ ಎರಡು ಕಡೆ ಬ್ಲ್ಯಾಕ್ ಹಾಕ್ಬಿಟ್ಟು ಒಂದು 3-4 ಅವರ್ ಬಿಟ್ಬಿಟ್ಟು ಅಳಿಸೋದು, ಮತ್ತೆ ರೆಡ್ ಹಾಕೋದು, ಇಲ್ಲಿ ಕೂಡ ರೆಡ್ ಹಾಕೋದು. ಗಂಟ್ಲಲ್ಲಿ ಸದಾಕಾಲದಲ್ಲಿ ಕಫ ಇದ್ದರೆ ಅಥವಾ ಮೂಗಿನಲ್ಲಿ ಇನ್ಫೆಕ್ಷನ್ ಇದ್ದರೆ, ಗಂಟ್ಲು ಇನ್ಫೆಕ್ಷನ್ ಇದ್ದರೆ ಅಟ್ ಅ ಟೈಮ್ ಇಲ್ಲಿ ಇಲ್ಲಿ ಬ್ಲ್ಯಾಕ್ ಹಾಕೋದು, ಇಲ್ಲಿ ಇಲ್ಲಿ ಬ್ಲ್ಯಾಕ್ ಹಾಕೋದು, ಇಲ್ಲಿ ಇಲ್ಲಿ ರೆಡ್ ಹಾಕೋದು, ಇಲ್ಲಿ ಇಲ್ಲಿ ಒಟ್ಟಿಗೆ ರೆಡ್ ಹಾಕ್ಬಿಟ್ಟು ಒಂದು 3 ಅವರು ಅಳಿಸೋದು, 3 ಅವರ್ ಬಿಟ್ಟು ತದನಂತರ ಕಂಪ್ಲೀಟಾಗಿ ಅಳಿಸೋದು. ಅದೇ ರೀತಿ ಆಯುರ್ವೇದಿಕ್ ಅಕ್ಯುಪ್ರೆಷರ್ನ ಚಾರ್ಟ್ನ ಮುಖಾಂತರ ಎರಡು ಉಂಗುರದ ಬೆರಳು ಸೆಕೆಂಡ್ ಜಾಯಿಂಟಿಗೆ ಎರಡು ಅದ್ಭುತವಾದ ಕಲರ್, ಪರ್ಪಲ್ ಕಲರು ಮತ್ತು ಯೆಲ್ಲೋ ಕಲರ್ನ ರಿಂಗ್ ಟೈಪ್ ಹಾಕೋದು. ಈ ರೀತಿ ಉಂಗುರದ ಬೆರಳು, ಎರಡು ಉಂಗುರದ ಬೆರಳನ್ನ ಸುತ್ತ ರಿಂಗ್ ರೀತಿ ಈ ರೀತಿ ಪರ್ಪಲ್ ಹಾಕೋದು, ಅದರ ಮೇಲೇ ಯೆಲ್ಲೋ ಕಲರ್ ಕೂಡ ಹಾಕೋದು. ಈ ರೀತಿ ಎರಡು ಕಲರು ಅಟ್ ಅ ಟೈಮ್ ಮೇಲೆ ರಿಂಗ್ ಟೈಪು ಹಾಕೋದು. ಈ ರೀತಿ ಎರಡು ಕಲರನ್ನ ಒಟ್ಟೊಟ್ಟಿಗೆ ಎರಡು ಬೆರಳು, ಎರಡು ಉಂಗುರದ ಬೆರಳು ಸೆಕೆಂಡ್ ಜಾಯಿಂಟ್ ಸುತ್ತ ರಿಂಗ್ ಟೈಪು, ಪರ್ಪಲ್ ಕಲರ್ ಹಾಗೆ ಯೆಲ್ಲೋ ಕಲರ್. ಈ ರೀತಿ ಎರಡು ಕಲರನ್ನು ಒಟ್ಟಿಗೆ ಹಾಕಿದ್ಮೇಲೆ ಇದನ್ನು ಕೂಡ ಅಷ್ಟೇ ಒಂದು 3-4 ತಾಸು ಉಳಿಸ್ಕೊಳ್ಳೋದು, ಕಂಪ್ಲೀಟಾಗಿ ಅಳಿಸೋದು. ಸೊ ಈ ರೀತಿ ಮಾಡ್ತಾ ಬಂದಂಗೆಲ್ಲ ನಿಮಗೆ ಮೂಗು ಕಟ್ಟುವಿಕೆ, ಮೂಗು ಸೋರುವಿಕೆ, ಸದಾ ಕಾಲದಲ್ಲಿ ಗಂಟಲಿನಲ್ಲಿ ಕಫ ಇರೋ ಥರ ಫೀಲ್ ಆಗೋದು, ಮತ್ತು ಪದೇ ಪದೇ ಥ್ರೋಟ್ ಇನ್ಫೆಕ್ಷನ್ ಆಗೋದು, ನೋಸಲ್ಲಿ ಇನ್ಫೆಕ್ಷನ್ಗಳು ಉಂಟಾಗೋದು ಅಥವಾ ನೋಸ್ ಬ್ಲಾಕ್ ಆಗೋದು, runningnose ಆಗೋದು, ಈ ರೀತಿ ಸಮಸ್ಯೆಯಿಂದ ನ್ಯಾಚುರಲ್ ಆಗಿ ಹೊರಬರ್ಬೋದು. ಕಲರ್ ಹಾಕಿದ್ಮೇಲೆ ಒಂದು 3-4 ತಾಸು ಉಳಿಸ್ಕೋಬೇಕು, ತದನಂತರ ಕಂಪ್ಲೀಟಾಗಿ ಅಳಿಸೋದು. ಈ ರೀತಿ ಕಲರ್ ಆಗ್ತಾಯಿದ್ದಂಗೆ ನ್ಯಾಚುರಲ್ ಆಗಿ ನಿಮ್ಮ ಮೂಗಿನ ಸಮಸ್ಯೆ ಮತ್ತು ಗಂಟಲಿನ ಸಮಸ್ಯೆ, ಇನ್ಫೆಕ್ಷನ್ನ ಸಮಸ್ಯೆಗಳು ತಂತಾನಾಗೆ ನಿವಾರಣೆ ಆಗುತ್ತೆ. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.